ನಮಸ್ಕಾರ ಸರ್. ಹಾಂ, ನಮಸ್ಕಾರ ಅಮ್ಮ, ಹೇಳಿ ಅಮ್ಮ. ನಾನು ತೇಜೋರಮ್ಮ. ಹಾಂ, ಹೇಳಿ ಅಮ್ಮ, ಏನಾಯಿತು, ಏನು ಬೇಕಾಗಿತ್ತು ಸರ್? ಅದು ಹುಡುಗ ರಿಸಾ ಅಂತ ಬರ್ತಾನಲ್ಲ ನಿಮ್ಮ ಕ್ಲಾಸ್ಗೆ, ಅದೇ ಇವತ್ತಿನ ಬಂದದಲ್ಲ ಸರ್, ಆ ಹುಡುಗನೇನೋ ಲೀಡ್ರ್ ಮಾಡಿದಿರಂತಲ್ಲ? ಹಾಂ, ಅಲ್ಲ ಸರ್, ಏನು ನಮ್ಮೂರಲ್ಲಿ ಯಾವ ಮಕ್ಕಳು ಓದ್ತಿತ್ತಿಲ್ವಾ? ಯಾಕೆ ಹಂಗಂತೀರ? ನಮ್ಮ ಹುಡುಗರೆಲ್ಲ ಚುರುಕಾಗಿದ್ದಾರೆ. ಅಲ್ಲ ಸರ್, ಊರಿಂದ ಊರಿಗೆ ಬಂದಿರೋನ ನೀವು ಲೀಡ್ರ್ ಮಾಡಿದಿರಲ್ಲ, ನಮ್ಮೂರಲ್ಲಿ ಓದೋ ಮಕ್ಳು ಅವಲ್ಲ, ಅವ್ರನ್ನ ಲೀಡ್ರ್ ಮಾಡಿವ್ರಿ ನೀವು. ಹಂಗಾರೆ ನಮ್ಮ ಊರು ಜನಕ್ಕೆ ಏನು ಬೆಲೆ ಇಲ್ವಾ? ಹಂಗಾರೆ ನಮ್ಮ ಮಕ್ಳೇನು ನಮ್ಮ ಊರ ಮಕ್ಳುಗಳೇ ಓದ್ತಿತ್ತಿಲ್ವಾ? ಅವ್ರ ಮಗನೇ ಓದ್ತಿದ್ದು ನೀವು. ಸರಿ ಸರ್. ನೋಡಿ ಅಮ್ಮ, ಇದು ಸ್ಕೂಲ್ ಆಯ್ತಾ? ಆ ಮಕ್ಕಳು ಈ ಮಕ್ಕಳು ಅಂತ ನಾವು ಭೇದ ಭಾವ ಮಾಡೋಕ್ಕಾಗಲ್ಲ. ನೀವೇನಕ್ಕೆ ಆ ಹುಡುಗನ ಮೇಲೆ ನಿಮ್ಗೆ ಕೋಪ ಇದೆಯಾ? ಏನಕ್ಕೆ ಹಿಂಗೆ ಹೇಳ್ತಾ ಇದ್ದೀರಾ? ಯಾವ ಸ್ಟೂಡೆಂಟ್ನ ಲೀಡ್ರು ಮಾಡಬೇಕು, ಯಾವುದು ಮಾಡಬಾರ್ದು, ಏನು ಎಂತು ಅಂತ ನಮಗೆ ನೀವು ಬುದ್ಧಿ ಹೇಳ್ಕೊಡಕ್ಕೆ ಬರಬೇಡಿ ಅಮ್ಮ, ಆಯಿತಾ? ಅದು ನಮ್ಗೆ ಗೊತ್ತು, ನಾವೇನು ಮಾಡಬೇಕು, ನಮ್ಮ ಕೆಲಸ ಏನಿದೆ ಅಂತ ನಮ್ಗೆ ಗೊತ್ತು. ಅದನ್ನ ನಿಮ್ಮ ಕೈಲಿ ನಾವು ಹೇಳಿಸ್ಕೋಬೇಕಾಗಿಲ್ಲ. ಏನಮ್ಮ ನೀವು ಈ ಥರ ಹೊಟ್ಟೆ ಕಿಚ್ಚು ಮಾಡ್ತೀರಲ್ಲ? ಆ ಹುಡುಗ ಲೀಡ್ರ್ ಆಗಿರೋದ್ರಿಂದ ನಿಮ್ಗೇನಾದರೂ ಪ್ರಾಬ್ಲಮ್ ಆಗಿದೆಯಾ? ಏನಮ್ಮ ತೊಂದರೆ ನಿಮಗೆ? ಅಲ್ಲ ಸರ್, ನೀವು ಸರಿ ಬಿಡಿ, ಹಂಗಾರೆ ಯಾರು ಬೇಕಾದ್ರೆ ಲೀಡ್ರ್ ಮಾಡ್ತೀರಾ? ಹಂಗಾರೆ ನಮ್ಮ ಊರಲ್ಲಿ ಜನಗಳು ಈ ಸ್ಕೂಲ್ ಸೇರ್ಸಿರೋದೇ ವೇಸ್ಟು. ಹಂಗಾರೆ ಕೊಟ್ಬಿಡಿ ಸರ್ ನನ್ನ ಮಗಳ್ದ TC, ನಾವು ಬೇರೆ ಕಡೆ ಎಲ್ಲ ಸೇರ್ಸ್ಕೊತೀವಿ. ನೀವು ನಮ್ಮೂರು ಜನಕ್ಕೆ ಗೌರವ ಕೊಡಲಿಲ್ಲ ಅಂದಮೇಲೆ ನೀವು ಬೇರೆ ಎಲ್ಲಿಂದ ಬಂದಿದ್ದ ಇದನ್ನ ನೀವು ಒಂದು ದಿವಸ ಸ್ಕೂಲ್ ಬಂದದೆ ಆಲೇ ಓದೇ ಬಿಡ್ತದೆ ಅಂತ ಗೊತ್ತಾಗ್ಬಿಡ್ತದೆ ನಿಮಗೆ. 4 ದಿವಸ ನೋಡ್ಬೋದಾಗಿತ್ತು, ನೋಡಿದ್ಮೇಲೆ ಗೊತ್ತಾಯ್ತದೆ. ಅದು ಹೆಂಗೆ ಸರ್ ಒಂದೇ ದಿವಸ ನಿಮ್ಗೆ ಗೊತ್ತಾಗ್ಬಿಡ್ತು ಅವ್ನು ಓದ್ತಾನೆ ಅಂದ್ಬಿಟ್ಟು. ನೀವು ಒಳ್ಳೆ ಚೆನ್ನಾಗಿ ಮಾಡ್ತಾ ಇದ್ದೀರಿ ಸರ್. ನಮ್ಮೂರಲ್ಲಿ ನೋಡು ಇರೋದು ನಮ್ಮೂರಲ್ಲಿ ಸ್ಕೂಲು, ನಮ್ಮೂರು ಮಕ್ಕಳು ಬಂದು ಸ್ಕೂಲ್ಗೆ ಎಲ್ಲರೂ ಸೇರಿಸಿ ಸೇರಿಸಿ ಅನ್ಕೊಂಡು ಮನೆ ಮಕ್ಕಳು ಬಂದ್ಬಿಡ್ತೀರಿ ಸೇರ್ಸಗಂಟವ. ಈಗ ಸೇರ್ಸಿದ್ಮೇಲೆ ಈ ಥರ ಹಂಗಾರೆ ನಮ್ಮೂರಲ್ಲಿ ಏನು ಮಕ್ಕಳುಗಳೇ ಓದ್ತಿತ್ತಿಲ್ವಾ? ಅವ್ನು ಒಬ್ಬನೇ ಓದ್ತಿದ್ದವನು ಕಂಡರೂರನು. ನೀವು ನಿಜಕ್ಕೂ ಸರ್ ನಿಂಗೆ ಅಂತೀನಿ ಅಂತ ಬೇಜಾರು ಮಾಡ್ಕೋಬೇಡಿ, ಭಾಳ ನೀವು ತಪ್ಪು ಕೆಲಸ ಮಾಡ್ತಾ ಇದ್ದೀರಿ ನೀವು. ನಿಜವಾಗ್ಲೂ ಜನಗಳು ನಮ್ಮೂರರು ಗೊತ್ತಾದ್ರೆ ಎಷ್ಟು ಬೇಜಾರು ಮಾಡ್ಕೋತಾರೆ ಗೊತ್ತಾ? ಎಲ್ಲಿಂದನೋ ಬಂದಿರೋದನ್ನ ಲೀಡ್ರ್ ಮಾಡಿದಿರಿ, ನಮ್ಮೂರಲ್ಲಿ ಇತ್ತಿತ್ತೀರ ಹಂಗಾರೆ ಮಕ್ಕಳುಗಳೇ ನೋಡಿ ಎಷ್ಟು ಮಟ್ಕದೆ ಅಂದ್ಬಿಟ್ಟು. ಏನಮ್ಮ ಏನು ಈ ಥರ ಮಾತಾಡ್ತೀಯ ನೀನು? ಆ ಮಕ್ಕಳು ಈ ಮಕ್ಕಳು ಅಂತ ಭೇದ ಭಾವ ಮಾಡೋಕ್ಕಾಗಲ್ಲಮ್ಮ. ನಿಮಗೆ ಬೇಕಾದ್ರೆ ಮಾಡಂಗಿದ್ರೆ ನೀವು ಮಾಡ್ಕೊಳ್ಳಿ. ನಿಮ್ಮ ನಿಮ್ಮ ಮಧ್ಯದಲ್ಲಿ ಏನೇನಿದೆಯೋ ಅದನ್ನ ತಂದು ನಮ್ಮ ಸ್ಕೂಲ್ ಮೇಲೆ ನಮ್ಮ ಮೇಲೆ ಇರೋಂಥದ್ದೇನಿಲ್ಲ ನೀವು, ಸರಿನಾ? ಮಕ್ಕಳ ಬಗ್ಗೆ ನಮಗೆ ಎಜುಕೇಷನ್ ಯಾವ ಥರ ಕೊಡಬೇಕು, ಏನು ಮಾಡಬೇಕು ಎಲ್ಲ ನಮ್ಗೆ ಗೊತ್ತು. ನಿಮ್ಮ ಕೈಲಿ ಹೇಳಿಸ್ಕೋಬೇಕಾಗಿಲ್ಲ ನಾವು. ಏನಿದೆಲ್ಲ ನಿಜಕ್ಕೂ ತುಂಬ ಅತಿಯಾಗಿ ಮಾತಾಡ್ತಾ ಇದ್ದೀರಾ. ಇವಾಗೇನು ನಿಮ್ಮ ಮಗಳು TC ಬೇಕಾ? ಆಯಿತು ಹೋಗಿ ಅಮ್ಮ, ನಾವು ಕೊಡ್ತೀವಿ. ಅವಳನ್ನ ಎಷ್ಟು ಇಂಪ್ರೂವ್ ಮಾಡೋಕ್ಕೆ ಟ್ರೈ ಮಾಡ್ದೆ ಗೊತ್ತಾ? ಏನು ಸ್ವಲ್ಪನೂ ಓದಲ್ಲ. ಏನಾದರೂ ಒಂದು ಪ್ರಶ್ನೆ ಕೇಳ್ತೀವಿ ಅಂತ ಅಂದ ತಕ್ಷಣ ಬಾತ್ರೂಮ್ಗೆ ಹೋಗ್ಬೇಕು, ಟಾಯ್ಲೆಟ್ಗೆ ಹೋಗ್ಬೇಕು ಅಂತ ಪದೇ ಪದೇ ಎದ್ದೋಗ್ತಾ ಇರ್ತಾಳೆ. ಬರೀ ತಿನ್ನೋದು ಬಿಟ್ಟರೆ ಇನ್ನೇನು ಇಲ್ಲ. ಕ್ಲಾಸ್ ರೂಮಲ್ಲಿ ಏನೇನೋ ತಂದು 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 ತಿಂತಾ ಇರೋದೆ. ಆ ಥರ ಆದ್ರೆ ಹೇಗಮ್ಮ ಮಕ್ಕಳು? ಯಾವ ಆ ಥರ ಆದರೆ ಅವಳಿಗೆ ಎಜುಕೇಷನ್ ಬಗ್ಗೆ ಸ್ವಲ್ಪ ಇಂಟ್ರೆಸ್ಟ್ ಇಲ್ಲ. ಬರೀ ಅವ್ರ ಮೇಲೆ ಚಾಡಿ ಹೇಳೋದು, ಅವ್ರ ಇವ್ರ ಜಗಳಕ್ಕೆ ಬೀಳೋದು. ಅದೇ ಹುಡುಗನಿಗೆ ನೀವು ಹೇಳ್ತಾ ಇದ್ದೀರಲ್ಲ ಹರೀಶ ಅಂತ, ಅದೇ ಹುಡುಗನಿಗೆ ಹೊಡೆದ್ಬಿಟ್ಟು ಅಳಿಸ್ತಾ ಕುಂತಿದ್ದಾಳೆ ಗೊತ್ತಾ? ಆ ಹುಡುಗ ಎಷ್ಟು ಬುದ್ಧಿವಂತ ಗೊತ್ತಾ, ಎಷ್ಟು ಚೆನ್ನಾಗಿ ಓದ್ತಾ ಇದ್ದಾನೆ. ಓದೋ ಮಕ್ಳಿಗೆ ನಾವು ಪ್ರೋತ್ಸಾಹ ಕೊಡಲೇಬೇಕಮ್ಮ. ಆ ಊರು ಈ ಊರು ಅಂತ ನಾವು ಭೇದ ಭಾವ ಮಾಡೋಕ್ಕಾಗಲ್ಲ. ನಿಮ್ದೊಳ್ಳೆ ಸರಿ ಆಯ್ತಲ್ಲ? ಅಯ್ಯೋ ಬಿಡಿ ಸರ್, ಆಯಿತು ಬಿಡಿ. ನಿಮಗೆ ನಮ್ಮೂರು ಜನ ಏನು ಅಂತ ಇನ್ನೂ ಗೊತ್ತಿಲ್ಲ, ಗೊತ್ತಾಯ್ತದಲ್ಲ, ಆಗ ಗೊತ್ತಾಯ್ತದೆ ನಿಮಗೆ. ಮೊದಲು ನಾನು ಹೇಳ್ತೀನಿ ಸರ್, ನಿಮ್ಮ ಒಳಗೆ ಕೇಳ್ತೀನಿ, ನಿಮಗೂ ಎಷ್ಟು ಮಕ್ಳು ಇರ್ತಾರೆ. ನಮ್ಮ ಊರು ಜನಗಳು ಸರಿ ಇಲ್ಲ ಮೇಲೆ ಅದೇ ಹೆಂಗೆ ನೀವು ನಮ್ಮೂರಲ್ಲಿ ಬಿಟ್ಟು ನೀವು ಬೇರೆ ಲೀಡ್ರ್ ಮಾಡಿದ್ರೆ ಅಂದ್ಬಿಟ್ಟು ನಿಮ್ಮ ಕೂಡ ಜಗಳ ಬಿದ್ರೆ ಏನು ಮಾಡಿರಿ ಸರ್? ಆಮೇಲೆ ನೀವು ಕೆಲಸಕ್ಕೆ ರಾಜೀನಾಮೆ ಕೊಟ್ಬಿಟ್ಟು ಮನೆಗೆ ಹೋಗಿ ಸೇರ್ಕೋಬೇಕಾಗ್ತದೆ ಗೊತ್ತಾ? ಓ, ಅವೆಲ್ಲ ಗೊತ್ತಿಲ್ಲ ಸರ್. ನಮ್ಮ ಹುಡುಗಿನೇ ಮಾಡಿ ಅಂತ ನಾವು ಹೇಳ್ತಾ ಇಲ್ಲ, ಯಾರನ್ನಾರು ಮಾಡಿ ಹುಡುಗನ್ ಬಿಟ್ಟಿ ಅಂತ ಹೇಳ್ತಾ ಇರೋದು. ನೋಡಿ ಅಮ್ಮ, ನಮ್ಗೇನು ಮಾಡಬೇಕು ಅಂತ ಗೊತ್ತು ಸರಿನಾ? ಅದು ಯಾರು ಬರ್ತಾರೆ ನಾವು ಆನ್ಸರ್ ಮಾಡ್ತೀವಿ. ಓದೋ ಮಕ್ಳಿಗೆ ನಾವು ಫಸ್ಟ್ ಪ್ರಿಫರೆನ್ಸ್ ಕೊಡಲೇಬೇಕು. ಕೊಡಲಿಲ್ಲ ಅಂದರೆ ಹೇಗಮ್ಮ? ನಮ್ಗೆ ಗೊತ್ತು ಏನು ಮಾಡಬೇಕು ಅಂದ್ಬಿಟ್ಟು ನಿಮ್ಮ ಕೈಲಿ ಹೇಳ್ಸ್ಕೋಬೇಕಾಗಿಲ್ಲ ನಾವು. ನಿಮ್ಮ ಕೈಲಿ ಹೇಳ್ಸ್ಕೊಂಡು ಬುದ್ಧಿ ಕಲಿ ಅಂತ ಹಣೆ ಬರ ಬಂದಿಲ್ಲ, ಆಯಿತಾ? ಹೋಗಿಯಮ್ಮ, ಸುಮ್ಮನೆ ಬೇಡದವ್ರದೆಲ್ಲ ಮಾತಾಡಬೇಡಿ. ಅದ್ರ ಬದಲಿಗೆ ಮಗುನ ಕುಣ್ಸ್ಕೊಂಡು ಓದಿಸಿ ಮನೆಯಲ್ಲಿ. ಏನಂದ್ರೆ ಏನು ಹಾ ಅನ್ನಕ್ಕೆ ಬರಲ್ಲ, ಹ್ಞೂ ಅನ್ನಕ್ಕೆ ಬರಲ್ಲ. ಏನಾದರೂ ಒಂದು ಬರುತ್ತಾ ಅವ್ರ ಬಾಯಲ್ಲಿ? ಏನು ಬರಲ್ಲ ಅದ್ರ ಬಾಯಲ್ಲಿ. ಸ್ವಲ್ಪ ಎಜುಕೇಷನ್ ಇಲ್ಲ. 3 ವರ್ಷ ಇದೇ ಸ್ಕೂಲಲ್ಲಿ ಓದಿದ್ದಾಳೆ. ಏನು ಬಂದಿದೆ ನೋಡಿ, ಇವಾಗ 3ನೇ ಕ್ಲಾಸ್ ಅವಳು. 2 ವರ್ಷ ಓದಿದ್ದಾಳೆ ಅಲ್ವಾ, 3ನೇ ಕ್ಲಾಸಿಗೆ ಬಂದಿದ್ದಾಳೆ. ಹಾ ಅನ್ನಕ್ಕೆ ಬರಲ್ಲ. ಅದೇ ಹುಡುಗನ್ನ ಹೋಗಿ ನೀವೇ ಪರೀಕ್ಷೆ ಮಾಡಿ, ನಾವು ಸುಳ್ಳು ಹೇಳ್ತಾ ಇಲ್ಲ. ಎಷ್ಟು ಚೆನ್ನಾಗಿ ಓದ್ತಾ ಇದೆ ಗೊತ್ತಾ ಹುಡುಗ, ನನಗೆ ನಂಬೋಕೆ ಆಗಲ್ಲ, ಅಷ್ಟು ಚೆನ್ನಾಗಿ ಓದ್ತಾ ಇದೆ. ಒಳ್ಳೊಳ್ಳೆ ಮಕ್ಕಳಿಗೆ ನಾವು ಅವ್ರ ಮಕ್ಕಳು ಇವ್ರ ಮಕ್ಕಳು ಅಂತ ಹೊಟ್ಟೆ ಉರಿ ಮಾಡೋದು ಬಿಟ್ಟು ನಾವು ಓದೋ ಮಕ್ಕಳಿಗೆ ನಾವು ಪ್ರೋತ್ಸಾಹ ಕೊಡಬೇಕು, ಸರಿನಾ?
ಅಲ್ಲ ಕನ್ಸ, ಏನು ಸರ್ ನೀವು ನಮ್ಮ ಮಗಳು ಲೀಡ್ರ್ ಮಾಡ್ದಾನೆ ಬಿಟ್ಟು ಅದ್ಯಾವ್ದೋ ಇದನ್ನ ಬೇರೆ ಊರಿಂದ ಬರ್ತಿರೋದು ಲೀಡ್ರ್ ಮಾಡಿದಿರಲ್ಲ ಅಂತ ಸರ್, ಅದ್ಯಾಕೆ ಸರ್ ನೀವು ಹಂಗೆ ಮಾಡಿದಿರಿ?
ಯಾರಪ್ಪ ನೀವು? ಯಾರು ನೀವು? ನಮ್ಮ ಯಜಮಾನ್ರು ಸರ್, ನಮ್ಮ ಯಜಮಾನ್ರು. ಏನಪ್ಪ ನಿಮ್ಮ ಮಗಳು ಏನಂದ್ರೆ ಏನು ಬರಲ್ಲ, ಸ್ವಲ್ಪನೂ ಓದಕ್ಕೂ ಬರಲ್ಲ, ಏನಿಲ್ಲ. ಅವ್ರಿಗಿನ ಹೇಗೆ ಲೀಡರ್ ಮಾಡೋಕ್ಕಾಗುತ್ತೆ? ಏನು ಧಮಕಿ ಆಗ್ತಾ ಇದ್ದೀರಾ ನೀವು? ಬಂದು ಸ್ಕೂಲ್ ಹತ್ರ ಗಲಾಟೆ ಮಾಡ್ತಾ ಇದ್ದೀರಾ? ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊಟ್ಬಿಡ್ತೀನಿ ನಾನು. ಏನು ಮಾಡಬೇಕು ಏನು ಬಿಡಬೇಕು ಅಂತ ನನಗೆ ಗೊತ್ತು, ಅದನ್ನ ನಿಮ್ಮ ಕೈಲಿ ಹೇಳ್ಸ್ಕೋಬೇಕಾಗಿಲ್ಲ ನಾನು. ಇರಿ, ನಿಮಗೆ ಪೊಲೀಸ್ಗೆ ಫೋನ್ ಮಾಡ್ತೀನಿ.
ಹಾಂ, ಹಂಗಲ್ಲ ಸರ್, ನೀವು ಪೊಲೀಸ್ ಗೀಲೀಸ್ ಅಂತ ಏನು ಎದುರ್ಸಕ್ಕೆ ಬರ್ಬೇಡಿ ಸರ್ ನಮಗೆ. ನಾನು ಹೇಳ್ತಿರೋದು ಹಂಗಲ್ಲ ಸರ್, ಹೇಳಿ ಸರ್ ನೀವೇ. ಈಗ ಇಷ್ಟ ಐಕ್ಲವೇ ನಮ್ಮೂರಿಂದ. ಹಾಂ, ಅಷ್ಟು ಮಕ್ಕಳಲ್ಲಿ ನೀವು ಹುಡ್ಕಿ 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 ಕಂಡೋರ್ ಊರು ಇದರಿಂದ ನೀವು ಲೀಡ್ರ್ ಮಾಡಿದ್ದೀರಲ್ಲ. ಹಾಂ, ಓದೋ ಮಕ್ಳು ಹಂಗ ನಮ್ಮೂರಲ್ಲಿ ಇಲ್ಲಕ್ಕೆ ಇಲ್ವಾ?
ನೋಡ್ರಿ, ಸುಮ್ಮನೆ ಜಾಸ್ತಿ ಮಾತಾಡಬೇಡಿ ನೀವು, ತುಂಬ ಅತಿಯಾಗಿ ಮಾತಾಡ್ತಾ ಇದ್ದೀರಾ ನೀವು. ಏನ್ರಿ ಸ್ಕೂಲ್ ಹತ್ರ ಬಂದು ಧಮಕಿ ಆಗ್ತಾ ಇದ್ದೀರಾ ನೀವು? ಹಾಂ, ನಂಗೆ ಭಯ ಪಡಿಸ್ತಾ ಇದ್ದೀರೇನ್ರಿ? ಇರ್ರಿ, ನಿಮ್ಗೆ ಮಾಡ್ತೀನಿ ರೀ, ನಿಮಗೆ ಕಂಪ್ಲೇಂಟ್ ಕೊಡ್ತೀನಿ.
ಹಂಗಲ್ಲ ಸರ್, ನೀವು ಕಂಪ್ಲೇಂಟ್ ಕೊಡಿ ಅಂತ ಅಲ್ಲ ಸರ್ ನಾವು ಹೇಳ್ತಾ ಇರೋದು. ನ್ಯಾಯ ತೋರಿಸಿ ನೀವು ನ್ಯಾಯವ.
ಏನ್ರಿ ನ್ಯಾಯ ತೋರಿಸ್ಬೇಕು? ತೋರಿಸ್ತೀನಿ ಬಿಡ್ರಿ ನಾನು. ಪೊಲೀಸರು ಬರಲಿ, ಬಂದ್ಮೇಲೆ ನ್ಯಾಯ ಕೊಡ್ತಾರೆ ಅವರು. ಏನ್ರಿ ಹಿಂಗೆ ಈ ಥರ ಹೊಟ್ಟೆ ಜನಗಳು, ಹೊಟ್ಟೆ ಉರಿ ಜನಗಳು ನಾನು ಎಲ್ಲೂ ನೋಡೇ ಇಲ್ಲಪ್ಪ. ಈ ಥರ ಹೊಟ್ಟೆ ಉರಿ ಮಾಡಬಾರ್ದು ರೀ. ಯಾವ ಮಕ್ಕಳಾದ್ರೇನು ಚೆನ್ನಾಗಿ ಓದಿ ಚೆನ್ನಾಗಿ ಮುಂದೆ ಬರಲಿ ಅನ್ನೋದು, ನಮ್ಮ ಸ್ಕೂಲ್ ಮುಂದೆ ಬರಲಿ ಅನ್ನೋದು ಒಂದು ಮನಸ್ಸಲ್ಲಿ ಇರಬೇಕು ನಿಮಗೆ. ಅದು ಬಿಟ್ಬಿಟ್ಟು ಏನ್ರಿ ಹಿಂಗೆ ಸಣ್ಣ ಪುಟ್ಟ ವಿಷಯಕ್ಕೆಲ್ಲ ಏ ಹೋಗ್ರಿ ರೀ. ಏನೋ ನೀವು TC ಕೇಳಿದ್ರಲ್ಲಿ ನಿಮ್ಮ ಹುಡುಗಿದು ಕೊಡ್ತೀವಿ, ತಗೊಂಡೋಗಿ ಅಮ್ಮ, ಎಲ್ಲರೂ ಸೇರಿಸ್ಕೊಳ್ಳಿ ನೀವು, ಸರಿನಾ? ಆ TC ಕೊಟ್ಬಿಟ್ಟು ನಾವೆಲ್ಲ ಊರು ಬಿಟ್ಟು ಹೋಗವ ನಾವು? ಅಲ್ಲ ಸರ್, ಹೆಂಗೆ ಸರ್ ನಾನೇನೋ ಕಾಪ್ತಿರಂಗೆ ಅಂದ್ಬಿಟ್ರೆ ನೀವು TCನೇ ಕೊಟ್ಬಿಟ್ಟಿರ, ಅದು ಹೆಂಗೆ ಕೊಡಿ ನೋಡ್ತೀನಿ. ಓ ಸರಿ ಕನ್ಸ, ನೀವೇ ಮತ್ತು ನೀವೇ ಅಲ್ವಮ್ಮ ಕೇಳಿದ್ದು, ನೀವೇ ಅಲ್ವಾ TC ಕೇಳಿದ್ದು? ಏನು ಈ ಥರ ಆಡ್ತಿದ್ದೀರಾ ನೀವು? ಅವ್ನು ಯಾವನ ಕಣೆ ಮೇಷ್ಟ್ರು, ಅದು ಯಾವ ಸ್ಕೂಲಲ್ಲಿ ಓದಿದಾನ ಕಣೆ? ಅಲ್ಲ, ನಮ್ಮೂರು ಸ್ಕೂಲ್ ಬೇಕು, ನಮ್ಮೂರು ನೀರು ಕುಡಿಬೇಕು, ಬಾನಿಟ್ರು ಮಾಡಕ್ ಮಾತ್ರವ ಬೇರೆಯವರು ಬೇರೆ ಯಾವ್ದೋ ಊರಿಂದ ದಿಕ್ಕೆಟ್ಟಿನ ಬಂದು ಅನ್ನಕ್ಕೂ ಗೊತ್ತಿಲ್ಲ ಮುಂಡೆ ಬಂದಿರೋಕೆ ಮಾನಿಟ್ರು ಮಾಡೋದು. ಎಷ್ಟು ಮಟ್ಟಕ್ಕೆ ನ್ಯಾಯ ಕಲ್ತವ್ರು ನೋಡು ಮತ್ತೆ. ಹಂಗ ನಮ್ಮೂರಲ್ಲಿ ನಾನ್ ಮೇನ್ ಮಾಡೋದು ಬೇಡ, ನಮ್ಮೂರಲ್ಲಿ ಮಕ್ಳು ಐತಿತ್ತಿಲ್ವಾ, ಬೇರೆನು ಮಾಡೋಕ್ಕಾಯ್ತಿತ್ತಿಲ್ವಾ, ಅದನ್ನೇ ಮಾಡ್ಬೇಕಾಗಿತ್ತ ಇವರು ಸರಿ ಆದವರು. ಓ ಏನಕ್ಕ ಏನಂಗ್ ಬೈಕ ಬೈತಿದೀಯಾ? ಅಲ್ಲಕನಕ ಮಾತಾಡಿದ್ರು ಮಾತಾಡಿದ್ರು ಅಂತಾರಲ್ಲ, ಅದೇ ಇವರು ಬಾಡಿಗೆ ಮನೆಗೆ ಬಂದವಲ್ಲ ಕೂಲಿ ಕೆಲ್ಸಕ್ಕೆ, ಗಾಯತ್ರಿ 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 ಆ ಮಗುನ ಒಂದೇ ದಿವಸ ಆಗೋದಂತ ಸ್ಕೂಲ್ಗೆ ಬಂದು ಮಾನಿಟರ್ನೇ ಮಾಡ್ಬಿಟ್ರಂತೆ. ನಮ್ಮೂರಲ್ಲಿ ಯಾವ ಮಕ್ಳು ಇತ್ತಿಲ್ವಕ? ನಮ್ಮ ಹೆಣ್ಣು ಹೊಸ ಚೆನ್ನಾಗಿ ಓದಕ್ಕಿಲ್ಲ ಕನಕ, ಚೆನ್ನಾಗಿ ಓದ್ತದೆ. ಆ ಎಣ್ಣೆ ಮಾಡಾರ ಮಾಡಕ್ಕಾಯ್ತಿತ್ತಿಲ್ವ ಲೀಡ್ರೆ? ಅದು ಯಾವ್ದನ್ನ ಅದನ್ನ ಗತ್ಕೆಟ್ ಮುಂಡಾದ್ರು ಮಾಡಾರಲ್ಲ, ಹಿಂಗೆ ಯಾಕೆ ಬುದ್ಧಿ ಕಲಿದಿವ್ರು? ಅದಕ್ಕಂತಕ ನಮ್ಮೂರಲ್ಲಿ ಯಾರು ಓದೋ ಮಕ್ಳು ಐತಿಲ್ವಂತ ನೋಡು, ಅವರು ಸುಮಾರಾಗಿ ಬುದ್ಧಿ ಕಲ್ತವ್ರೆ. ಆಟ ಕೇಳ್ತೀನಿ ನ್ಯಾಯವ, ಅದೇನು ನ್ಯಾಯ ಹೇಳೋರು ಎಲ್ಲಿ? ಉಂಕನ್ ಹೋಗು ಹೋಗು ಕೇಳೋಕೆ ಹೋಗಿ. ಅಲ್ಲಕನ್ಸ ಅದಕ್ಕೆ ಸರ್ ಇರಿ ಇರಿ, ನಿಮಗೆ ಏನು ನಮ್ ಧಮ್ಕಿ ಆಗ್ತಾ ಇದೀರಾ ನೀವು ಎಲ್ಲ ಬಂದು? ಏನಮ್ಮ, ನಾನು ಹಂಗಾದ್ರೆ ಸ್ಕೂಲ್ ಯಾವ ಥರ ನಡೆಸ್ಬೇಕು ಅನ್ನೋದೆಲ್ಲ ನೀವೇ ಕೂತ್ಕೊಂಡು ಇಲ್ಲಿ ಹೇಳ್ಬಿಡಿ ನೀವು. ನೀವು ಹೇಳ್ದಾಗ ನಾನು ಕೇಳ್ತೀನಿ, ಸರಿನಾ? ಓ ಇದೊಳ್ಳೆ ಸರಿ ಐತಪ್ಪ ನಿಮ್ಮದು. ಇರಿ ಇರಿ, ನಿಮಗೆ ಇದೇ ಬಾಯಲ್ಲಿ ಹೇಳಿದ್ರೆ ಅರ್ಥ ಆಗಲ್ಲ, ನಿಮಗೆ ಮಾಡೋ ಕೆಲಸ ಮಾಡಿದ್ರೆ ಅರ್ಥ ಆಗೋದು. ಅಲ್ಲಕನ್ಸ ಹಂಗಲ್ಲ ಸರ್. ಅದೇ ನಡೀರಿ, ನಾವು ಹೇಳಿ ಕೇಳಿ ಆಯ್ತು ಕತೆ, ಇನ್ನೇನು ಹೇಳಿರಿ, ಇನ್ನೇನು ಕೇಳಿರಿ, ನಡೀರಿ ಆಯ್ತು. ಆ ಧರ್ಮ ಕರ್ಮ ಭಗವಂತ ನೋಡ್ಕೊಳ್ಳಿ, ಸತ್ಯ ಅನ್ನೋದನ್ನ ಭಗವಂತ ನೋಡ್ಕೊತಾನೆ, ಒಳ್ಳೇದು ಕೆಟ್ಟದ. ಎಲ್ಲೋ ದುಡ್ಡು ಕಾಸು ಕೊಟ್ಟಿರ್ಬೇಕು ಅದಕ್ಕೆ ಕತ್ ನಡಿ. ಏನಮ್ಮ ಏನಮ್ಮ ಮಾತಾಡ್ತಾ ಇದೀನಿ ನೀನು? ತಲೆ ಕೆಟ್ಟೋಗಿದ್ದೀನಿ ನಿಮಗೆ. ಇರಿ ಇರಿ. ಹಲೋ, ಅಯ್ಯೋ ಪೊಲೀಸರು ಫೋನ್ ಮಾಡ್ತಾರೆ, ನೀವೇ ಕತೆ ಬರಕ್ ಹೋದ್ರಿ ನೀವು. ನಡೀರಿ ನಡೀರಿ, ಅದು ಯಾವ ಆಚಾರ ಮೇಲೆ ಹಿಂಗೆ ಕೆಲಸ ತೊಂದರೆ ಕೊಡಕ್ ಬಂದಾರೆ ಅಂದ್ಬಿಟ್ಟು ಒಳಗೆ ಹಾಕ್ಬಿಟ್ಟಾರು. ಬೇಡ ಮರಿಯ ಬೇಡ.
ಸಾ ಸಾ ಬುಡಿ ಸಾತಾಗೆ ಬುಡಿ ಬುಡಿ ಅತ್ತಾಗೆ ಫೋನ್ ಮಾಡಬೇಡಿ. ಏನು ಹೆಂಗ್ಸ್ರು ಮಾತು ಕಟ್ಕೊ ಬಂದ್ಬಿಟ್ಟು ಬುಡಿ ಸಾ.
ಏನಯ್ಯ ಏನೇ ಹೆಸರು ಮತ್ತೆ ಕಟ್ಕೊ ಬಂದೆ ನೀವು? ನೋಡಿ, ನಿಮ್ಮ ಆಟಗಳೆಲ್ಲ ನನ್ನ ಹತ್ರ ನಡೆಯಲ್ಲ. ಯಾವ ಥರ ಸ್ಕೂಲ್ ನಡೆಸ್ಬೇಕು, ಯಾವ ಥರ ಪಾಠ ಮಾಡಬೇಕು ಅಂತ ನಿಮ್ಮ ಕೈಲಿ ಹೇಳ್ಸ್ಕೋಬೇಕಾ ನಾನು? ಹೇಳ್ಸ್ಕೋಬೇಕಾ? ಪೊಲೀಸರು ಬರಲಿ, ಗೊತ್ತಾಗುತ್ತೆ.
ಸಾ ಸಾ ಬುಡಿ ಸಾ ಆಯಿತು, ಸೊಂಸು ಬುಡಿ ಸಾ ಆಯಿತು ಬುಡಿ ಸಾ.
ನೋಡಿ, ಇದೇ ಕೊನೆ, ಇನ್ನೊಂದ್ಸಲ ಏನಾದರೂ ಬಂದ್ರೆ ಮಾತ್ರ ತೋರಿಸ್ತೀನಿ ನಾನು ಏನು ಅಂದ್ಬಿಟ್ಟು.
ಸರಿ ಬುಡಿ ಸಾ ಆಯಿತು, ಸರಿ ಬುಡಿ, ಇನ್ನೊಂದ್ಸತಿ ಬರೀಕಿಲ್ಲ ಬುಡಿ ಸಾ. ನಡ್ಲೆ ಅವ್ವ, ನಡಿವ ನಡೀರಿ, ಯಾರು ಮಾಡ್ಕೊಳ್ಳಿ ನಮಗೇನು, ನಡ್ರವ ನಡ್ರವ.
ಹ್ಞೂ ಬಾಬಾ ಬಾ ಬಾ, ಹೋಗದ ಬನ್ನಿ. ಭಗವಂತ ಸತ್ಯ ಯಾವ್ದು ಧರ್ಮ ಯಾವ್ದು ಅಂತ ತೋರಿಸ್ತಾನೆ ಬಾ. ಅನ್ಯಕರ್ಗ ಅನ್ನ ಕಚ್ಚ ಪೋಡೆ ಅಂತ ಕಲಿ ಬರ್ನೆ ಕಲ್ತವ್ರೆ. ಅದೇ ಸುಮ್ಮನೆ ನಡೀರಿ, ಕೇಳಿ ಗಿಲ್ಸ್ಕೊಂಡ್ರು ಇದಕ್ಕೆ ಹಿಂಗಂದಿರಿ ನೀವು.
ಸುಮ್ಮನೆ ನಡಿಯವ, ಬಾಯಿ ಮುಚ್ಕೊಂಡು. ಆಮೇಲೆ ಫೋನ್ ಗಿಲಿಸ್ಕೊಂಡು ಫೋನ್ ಮಾಡುವ ಒಳಗೆ ಹಾಕ್ಸ್ಬಿಟ್ರ ಆಮೇಲೆ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.